Channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡದ ಎಸ್ ಎ ಟು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ನೋಡೋಣ. ಇಂಥದ್ದು ಇನ್ನಷ್ಟು ಕ್ವಶನ್ ಪೇಪರ್ಗಳನ್ನು ನಾವು ನಿಮಗೆ ಕೊಡ್ತೀವಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಂಟನೇ ತರಗತಿಯ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಹು ಆಯ್ಕೆ ಪ್ರಶ್ನೆ ನಾಲ್ಕಿದಾವ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ನಾಲ್ಕು ಪ್ರಶ್ನೆ ನಾಲ್ಕು ಅಂಕ. ಮೊದಲ ಪ್ರಶ್ನೆ, ಇವುಗಳಲ್ಲಿ ಅಂಕಿತನಾಮಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೇಳಿದ್ರು. ಸೊ ಕಾವೇರಿ ಅಂತಕ್ಕಂಥದ್ದು ಪದ ಅಂಕಿತನಾಮ ಅಂತಕ್ಕಂಥದ್ದಿದೆ. ಮನುಷ್ಯ, ವಿದ್ವಾಂಸ, ಹೊಸದು ಇವು ಅಂಕಿತನಾಮಕ್ಕೆ ಉದಾಹರಣೆ ಅಲ್ಲ. ಪ್ರಶ್ನೆ ಎರಡು, ವಿದ್ಯಾರ್ಥಿಗಳು ಪಾಠವನ್ನು ಓದಿದರು, ಈ ವಾಕ್ಯದಲ್ಲಿರುವ ಕರ್ಮಪದ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಇ ಪಾಠವನ್ನು ಅಂತಕ್ಕಂಥದ್ದು ಕರ್ಮಪದ ಆಗ್ತದೆ. ಪ್ರಶ್ನೆ ಮೂರು, ನಮ್ಮ ಊರಿನಲ್ಲಿ ಹುಲಿಗಳ ಕಾಟ ಬಹಳವಿತ್ತು, ಈ ವಾಕ್ಯ ಯಾವ ಪ್ರಕಾರದ್ದು ಅಂತ ಕೇಳಿದ್ರು. ಇದು ಆಪ್ಷನ್ ಇ ಸಾಮಾನ್ಯ ವಾಕ್ಯಕ್ಕೆ ಉದಾಹರಣೆಯಾದ ಪದ. ಪ್ರಶ್ನೆ ನಾಲ್ಕು, ಹೆಮ್ಮರ ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ರು. ಸೊ ಅದು ಕರ್ಮಧಾರೆಯ ಸಮಾಸ ಅನ್ನೋದು ಸರಿಯಾದ ಪದ ಬರ್ತದೆ. ಮುಂದಿನ ಪ್ರಶ್ನೆ, ಸಂಬಂಧೀಕರಣದಲ್ಲಿ ನಾಲ್ಕು ಪ್ರಶ್ನೆಗಳಿದಾವ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ನಾಲ್ಕು ಪ್ರಶ್ನೆ ನಾಲ್ಕು ಅಂಕ. ಐದನೇ ಪ್ರಶ್ನೆ, ರವ, ನೀರವ, ಭಯ, ನಿರ್ಭಯ ಅಥವಾ ಅಭಯ, ಕಬ್ಬ, ಕಾವ್ಯ, ಸಕ್ಕರೆ, ಶರ್ಕರ, ಕ್ಷಿತಿ, ಭೂಮಿ, ವಿರಂಚಿ, ಬ್ರಹ್ಮ, ಮನೆಯಲ್ಲಿ ಆಗಮ ಸಂಧಿ, ಹುಲ್ಲುಗಾವಲು, ಆದೇಶ ಸಂಧಿ ಅನ್ನೋದು ಇತ್ತು. ಇನ್ನು ಮುಂದಿನ ಭಾಗ ಹೋಗೋಣ. ಒಂದಂಕದಲ್ಲಿ ಏಳು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ. ಪ್ರಶ್ನೆ ಒಂಬತ್ತು, ಹೂವಾಗುವ ಹುಡುಗಿಯ ವಿಚಾರವನ್ನ ದೊರೆಯ ಮಗನು ಯಾವ ಬಳಿಯಲ್ಲಿ ಹೇಳಿದನು? ಹೂವಾಗುವ ಹುಡುಗಿಯ ವಿಚಾರವನ್ನ ದೊರೆಯ ಮಗನು ಮಂತ್ರಿಯ ಮಗನ ಬಳಿ ಹೇಳಿದನು. ಪ್ರಶ್ನೆ ಹತ್ತು, ಗಂಗರ ಮೊದಲ ರಾಜಧಾನಿ ಯಾವುದು? ಗಂಗರ ಮೊದಲ ರಾಜಧಾನಿ ಕೋಲಾರ. ಪ್ರಶ್ನೆ ಹನ್ನೊಂದು, ಮುದ್ದಣ್ಣನಿಗೆ ಸಿದ್ಧಿಸಿದ ಮಂತ್ರದ ಹೆಸರೇನು ಅಂತ ಕೇಳಿದ್ರು. ಸೊ ಮುದ್ದಣ್ಣನಿಗೆ ಸಿದ್ಧಿಸಿದ ಮಂತ್ರದ ಹೆಸರು ಸಪ್ತಾಕ್ಷರಿ ಮಂತ್ರ. ಪ್ರಶ್ನೆ ಹನ್ನೊಂದು, ಮನುಷ್ಯನ ಮಾತಿಗೆ ಕೋಗಿಲೆಯು ಕೊಟ್ಟ ಉತ್ತರವೇನು ಅಂತ ಕೇಳಿದರೆ ಮನುಷ್ಯನ ಮಾತಿಗೆ ಕೋಗಿಲೆಯು ಕೂಹು ಕೂಹು ಎಂದು ಉತ್ತರ ಕೊಟ್ಟಿತು. ಹದಿಮೂರನೇ ಪ್ರಶ್ನೆ, ಗೆಳೆತನದ ಮನಸ್ಸಿನ ಭಾವನೆಯು ಹೇಗಿದೆ? ಗೆಳೆತನದ ಮನಸ್ಸಿನ ಭಾವನೆಯು ಬಾನಿನಷ್ಟು ಅಗಲವಾಗಿ, ಎದೆ ತಿಳಿಯಾದ ಕೊಳದಂತೆ, ಭಾವವು ಶುದ್ಧ ಸ್ಫಟಿಕ ಬೆಳದಿಂಗಳಿನಂತೆ ಇದೆ. ಹದಿನಾಲ್ಕನೇ ಪ್ರಶ್ನೆ, ಕಲಿಯುಗದಲ್ಲಿ ಗುರುವು ಶಿಷ್ಯನಿಗೆ ಹೇಗೆ ಬುದ್ಧಿಯನ್ನು ಹೇಳಬೇಕಿದೆ? ಕಲಿಯುಗದಲ್ಲಿ ಗುರುವು ಶಿಷ್ಯನಿಗೆ ವಂದಿಸಿ ಬುದ್ಧಿಯನ್ನ ಹೇಳಬೇಕಿದೆ. ಹದಿನೈದನೇ ಪ್ರಶ್ನೆ, ಕನಕದಾಸ ಅವರ ಕಾಲ ಮತ್ತು ಸ್ಥಳ ತಿಳಿಸಿ. ಕನಕದಾಸರು ಕ್ರಿಸ್ತಶಕ ಸುಮಾರು ಸಾವಿರದ ಐನೂರ ಎಂಟು ಹಾವೇರಿ ಜಿಲ್ಲೆಯ ಬಾಡಗ್ರಾಮದಲ್ಲಿ ಜನಿಸಿದರು. ಎರಡಂಕದ ಐದು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡಂಕ, ಒಟ್ಟು ಹತ್ತು ಅಂಕಗಳು ಈ ವಿಭಾಗದಲ್ಲಿ ಇದ್ದಾವೆ.
ಪ್ರಶ್ನೆ ಹದಿನಾರು, ದೊರೆಯ ಮಗನು ದೇಶಾಂತರ ಹೋಗಲು ಕಾರಣವೇನು? ದೊರೆಯ ಮಗ ದೇಶಾಂತರ ಹೋಗಲು ಕಾರಣವೇನೆಂದರೆ ತನ್ನ ತಂಗಿಯೊಡನೆ ಸುರಹೊನ್ನೆಯ ತೋಟಕ್ಕೆ ಹೋಗಿದ್ದ. ತನ್ನ ಪ್ರೀತಿಯ ಮಡದಿಯು ಹಿಂದಿರುಗಿ ಬರದಿದ್ದರಿಂದ ದೊರೆಯ ಮಗನು ಬೇಸರಗೊಂಡನು. ಅವನಿಗೆ ಅವನ ಹೆಂಡತಿಯು ತನ್ನ ತಂಗಿಯೊಡನೆ ಸುರಹೊನ್ನೆಯ ತೋಟದಿಂದ ಹಿಂದಿರುಗಿ ಬಾರದಿರುವುದಕ್ಕೆ ಕಾರಣವಾದ ನಿಜ ಸಂಗತಿಯು ತಿಳಿಯಲಿಲ್ಲ. ಇದರಿಂದ ಬೇಜಾರಾಗಿ ಗೋಸಾಯಿ ದಿರಿಸನ್ನು ಧರಿಸಿ ದೇಶಾಂತರಕ್ಕೆ ಹೊರಟು ಹೋದ. ಪ್ರಶ್ನೆ ಹದಿನೇಳು, ತನ್ನ ಆಶ್ರಮಕ್ಕೆ ಬಂದ ಅತಿಥಿಗಳನ್ನ ಅರಣ್ಯಕನು ಹೇಗೆ ಸಂರಕ್ಷಿಸಿದನು, ಸತ್ಕರಿಸಿದನು? ಉತ್ತರ, ಅರಣ್ಯಕನು ತನ್ನ ಆಶ್ರಮಕ್ಕೆ ಬಂದ ಶತ್ರುಘ್ನ ಮತ್ತು ಪರಿವಾರದವರನ್ನ ಗೌರವದಿಂದ ಬರಮಾಡಿಕೊಂಡು ಕೈಕಾಲುಗಳಿಗೆ ನೀರನ್ನು ಕೊಟ್ಟು ಕುಳ್ಳಿರಿಸಿದನು. ನಂತರ ಅವನು ಅವರೆಲ್ಲರಿಗೂ ಸವಿಯಾದ ಊಟವನ್ನು ನೀಡಿ ಆತ್ಮೀಯರಿಗೆ ಸತ್ಕರಿಸಿ ಶ್ರೀರಾಮನು ಸತ್ಕಥಾ ವಿನೋದಗೋಷ್ಠಿಯನ್ನ ನಡೆಸಿಕೊಟ್ಟನು ಅಂತಕ್ಕದ್ದನ್ನ ಬರಿಬೇಕು. ಹದಿನೆಂಟನೇ ಪ್ರಶ್ನೆ, ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಹೇಗೆ ಸ್ಪಂದಿಸಿತು ಅಂತ ಕೇಳಿದ್ದಾರೆ. ಉತ್ತರ, ಕೋಗಿಲೆಯು ಕೂಹು ಕೂಹು ಧ್ವನಿಯನ್ನ ಕೇಳಿ ಜಗವು ಝುಮ್ಮೆಂದಿತು. ಕೋಗಿಲೆಯ ಧ್ವನಿಯನ್ನ ಕೇಳಿ ನೀರವ ಪರ್ವತ ಕಾನನ ಶ್ರೇಣಿಯು ಮುದವನ್ನ ತಾಳಿ ಮರುಧ್ವನಿ ಮಾಡಿತು. ಕೋಗಿಲೆಯ ಗಾನವನ್ನ ಕೇಳಿ ಗಗನವು ಸುಮ್ಮನೆ ಮಾತನಾಡದೆ ಬನ್ನಿಸುತ್ತಿತ್ತು. ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ತೆರೆಗಳ ಮೂಲಕ ಚಪ್ಪಾಳೆಯನ್ನ ತಟ್ಟಿತ್ತು. ಕೋಗಿಲೆಯು ತನ್ನ ಮಧುರವಾದ ಧ್ವನಿಗೆ ತನ್ನನ್ನು ತಾನೇ ಮರೆಯುತ್ತಾ ಕೂಹು ಕೂಹು ಎಂದು ಹಾಡಿತು. ಹೀಗೆ ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಸ್ಪಂದಿಸಿತು ಅಂತಕ್ಕಂಥ ಉತ್ತರಗಳನ್ನ ಬರಿಬೇಕು. ಪ್ರಶ್ನೆ ಹತ್ತೊಂಬತ್ತು, ಹೊಸ ನಾಡೊಂದನ್ನು ಕಟ್ಟಬಯಸುವ ಕವಿ ಉತ್ಸಾಹ ಉದ್ವೇಗದಲ್ಲಿ ಹೇಳುವ ಮಾತುಗಳಾವವು? ಉತ್ಸಾಹ, ಉದ್ವೇಗ, ಉದ್ರೇಕಗಳ ವೀರ ಯುವಜನರೇ, ನಾಡ ಬಾವುಟವು. ಆ ಬಾವುಟದ ಹಾರಾಟಕ್ಕೆ ಆಕಾಶವೇ ಗಡಿ. ಅದರ ಹಾರಾಟವನ್ನು ತಡೆಯುವಂಥ ಯಾವುದೇ ಶಕ್ತಿಯನ್ನು ಬರಲು ಬಿಡುವುದಿಲ್ಲ. ಅದನ್ನು ತಡೆಯುವ ಶಕ್ತಿಯುಳ್ಳವರು, ಅದನ್ನು ಹೊಡೆಯುವ ಸಾಮರ್ಥ್ಯವುಳ್ಳವರು ಯಾರಾದರೂ ಸಹ ಬನ್ನಿರಿ. ಕೆಡೆ ನುಡಿಯುವ, ಕೆಡೆ ಬಗೆಯುವ ಕೆಡುಕು ಜನರೇ ಬನ್ನಿರಿ. ನಿಮಗಿದೋ ಹೋರಾಟದ ವೀಳೆಯವನ್ನು ಕೊಡುತ್ತಿರುವೆನು. ನಿಮ್ಮೆಲ್ಲರನ್ನೂ ನಾಶ ಮಾಡಿ ನಿಮ್ಮ ಮಸನದ ಮೇಲೆ ಭವ್ಯವಾದ ಸುಖದ ನಾಡೊಂದನ್ನು ಕಟ್ಟುತ್ತೇವೆ ಎಂದು ಕವಿ ಹೇಳುತ್ತಾರೆ. ಪ್ರಶ್ನೆ ಇಪ್ಪತ್ತು, ತಿಮ್ಮರಾಯನಿಗೆ ಮುದುಕಿಯು ವಿಧಿಸಿದ ಸೀಮೆಗಳನ್ನು ತಿಳಿಸಿ. ಮುದುಕಿಯು ತಿಮ್ಮರಾಯನಿಗೆ, ಈ ಕಾಡಿನಲ್ಲಿ ನೀರು, ಹಣ್ಣು ಮತ್ತು ಹಾಲನ್ನು ಕೊಡುವ ಮರಗಳಿವೆ. ಇವುಗಳಿಂದ ನೀನು ನಿನ್ನ ಕುಟುಂಬಕ್ಕೆ ನೀರು, ಹಣ್ಣು ಮತ್ತು ಹಾಲನ್ನು ಪಡೆಯಬಹುದು. ಆದರೆ ಈ ಕಾಡಿನಲ್ಲಿರುವ ನೀರು ಕೊಡುವ ಮರಕ್ಕೆ ಒಂದೇಟಿಗಿಂತ ಹೆಚ್ಚು ಏಟು ಹಾಕಬೇಡ. ಹಣ್ಣು ಕೊಡುವ ಮರವನ್ನು ಕಡಿಯಲೇಬೇಡ ಮತ್ತು ಹಾಲು ಕೊಡುವ ಮರಕ್ಕೆ ಒಂದಕ್ಕಿಂತ ಹೆಚ್ಚು ಏಟು ಹಾಕಬೇಡ. ಈ ಸೀಮೆಯನ್ನು ನೀನು ಮೀರಿದರೆ ನಾಯಿ ಬೊಗಳುತ್ತದೆ, ಆಗ ನನಗೆ ಕೋಪ ಬರುತ್ತದೆ ಎಂದು ಸೀಮೆಗಳನ್ನು ತಿಳಿಸಿದಳು. ಮುಂದಿನ ಪ್ರಶ್ನೆ ಸಂದರ್ಭಗಳಿದ್ದಾವೆ. ಎರಡು ಪ್ರಶ್ನೆ, ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ. ನಾಲ್ಕು ಪ್ರಶ್ನೆ, ಅದು ಕಲಾಶ್ರೀ ವಿಹರಿಸುವ ನಂದನವನ. ಫಸ್ಟ್ ಆಯ್ಕೆ ಬರೀಬೇಕು. ಈ ವಾಕ್ಯವನ್ನ ಶ್ರೀ ಹಿರೇಮಲ್ಲೂರು ಈಶ್ವರನ್ ಅವರು ಬರೆದಿರುವ ಕವಿ ಕಂಡ ನಾಡು ಎಂಬ ಪ್ರವಾಸ ಕಥನದಿಂದ ಆಯ್ದ ತಲಕಾಡಿನ ವೈಭವ ಎಂಬ ಪ್ರವಾಸ ಕಥನದಿಂದ ಆರಿಸಲಾಗಿದೆ.
ಸಂದರ್ಭ: ಹತ್ತನೆಯ ಶತಮಾನದ ಕೊನೆಯ ಭಾಗದಲ್ಲಿ ಮುದುವೋಳಲಿನಿಂದ ರನ್ನನು ತಂದೆ ತಾಯಿಯರಿಗೆ ಹೇಳದೆ ಬಳೆ ಮಾರುವ ಉದ್ಯಮವನ್ನು ಕೃಷ್ಣಾ ತೀರದ ಮಳಲಿನಲ್ಲಿ ಮುಚ್ಚಿಟ್ಟು ತಲಕಾಡಿಗೆ ಬಂದನು. ಹಾಗೆ ಬರಲು ಕಾರಣ ಇಲ್ಲಿನ ಮಣ್ಣಿನಲ್ಲಿದ್ದ ಕಲಾಪೋಷಕರಾದ ಚಾವುಂಡರಾಯ ಮತ್ತು ಅತ್ತಿಮಬ್ಬೆ ಎಂದು ಲೇಖಕರು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಅಂದಿನ ಕಾಲಕ್ಕೆ ತಲಕಾಡು ಕಲಾವಿದರಿಗೆ ಆಶ್ರಯತಾಣವಾಗಿತ್ತು ಎನ್ನುವುದನ್ನು ಲೇಖಕರು ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ಮುಂದಿನ ವಾಕ್ಯ ನಮ್ಮಯ್ಯ ದೇಶಕತಿಶಯ ನರೆದಲೆಗ ಅಂತ ಇದೆ. ಆಯ್ಕೆ: ಈ ಮಾತನ್ನ ಕನಕದಾಸರು ರಚಿಸಿರುವ ರಾಮಧಾನ್ಯ ಚರಿತ್ರ ಎಂಬ ಕೃತಿಯಿಂದ ಆಯ್ದ ರಾಮಧಾನ್ಯ ಚರಿತೆ ಎಂಬ ಪದಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಶ್ರೀರಾಮನು ಗೌತಮ ಮುನಿಯ ಆಶ್ರಮದಲ್ಲಿ ವಿವಿಧ ಭಕ್ಷ್ಯಭೋಜ್ಯಗಳಿಂದ ಕೂಡಿದ ಆತಿಥ್ಯವನ್ನು ಸ್ವೀಕರಿಸಿ ತಾನು ಸವಿದ ಧಾನ್ಯಗಳ ಮಹತ್ವವನ್ನು ತಿಳಿಸಬೇಕೆಂದು ಗೌತಮ ಮುನಿ ಗೌತಮ ಮುನಿಯನ್ನ ಕೇಳಿಕೊಂಡ ಸಂದರ್ಭದಲ್ಲಿ ಗೌತಮ ಮುನಿಗಳು ಈ ಮಾತನ್ನ ಹೇಳುತ್ತಾರೆ. ಸ್ವಾರಸ್ಯ: ದೇಶದಲ್ಲಿರುವ ಎಲ್ಲ ಧಾನ್ ಧಾನ್ ಧಾನ್ಯಗಳಿಗಿಂತಲೂ ರಾಗಿಯೇ ಶ್ರೇಷ್ಠವಾದುದು ಎಂಬುದನ್ನು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಎಸ್ ಅಭಿವ್ಯಕ್ತಿಸಿದ್ದಾರೆ. ಮುಂದಿನ ಪ್ರಶ್ನೆ, ಪದ್ಯ ಪೂರ್ಣ ಮಾಡಬೇಕು. ಉಪ್ಪಿಗಿಂತ ರುಚಿಯು ತಾಯಿಗಿಂತಲೂ ಬಂದು ಇಲ್ಲೆಂಬ ಗಾದೆ ನುಡಿ ಕೇಳಿರುವೆನು, ಗೆಳೆತನದ ಶುಚಿ ರುಚಿಯು ಇದಕ್ಕ ಮಿಗಿಲುವುದು ಎಂಬ ಸಾಹಸ ಮಾಡಿ ದೋಷವೇನು, ಕಂಡ ಕಂಡವರೇನು ಬಲ್ಲರಿದನು, ಉಂಡವನು ಕಂಡಿಹನು ಇದರ ಹದನು ಅಂತ ಇದೆ. ಇನ್ನು ಪದ್ಯಭಾಗದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರಿಬೇಕಾಗಿತ್ತು. ಸೊ ಇಲ್ಲಿ ಒಂದು ವಚನ ಇದೆ. ಸೊ ಈ ವಚನವನ್ನು ಎಂ ಎಂ ಕಲಬುರ್ಗಿ ಅವರು ಸಂಪಾದಿಸಿರುವ ಸಮಗ್ರ ವಚನ ಸಂಪುಟದಿಂದ ವಚನಾಮೃತ ಎಂಬ ಪದ್ಯಪಾಠದಿಂದ ಆಯ್ದ ಶಿವಶರಣೆ ಆಯ್ದಕ್ಕಿ ಮಾರಯ್ಯ ವಚನದಿಂದ ಆರಿಸಲಾಗಿದೆ. ಶಿವಶರಣೆ ಆಯ್ದಕ್ಕಿ ಮಾರಯ್ಯ ಅವರು ಕಾಯಕದಲ್ಲಿ ನಿರತವಾದಾಗ ಗುರು, ಲಿಂಗ, ಜಂಗಮ ದರ್ಶನವಾದರೂ ಮರೆಯಬೇಕು ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಕಾಯಕದಲ್ಲಿ ನಿರತನಾದಾಗ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆ ಮಾಡುವುದನ್ನು ಮರೆಯಬೇಕು, ಜಂಗಮರು ಮುಂದೆ ಬಂದರೂ ಅದರ ಹಂಗವನ್ನು ಹರಿಯಬೇಕು. ಕಾಯಕವೇ ಕೈಲಾಸದ ಕಾರಣ ಅಮರೇಶ್ವರ ಲಿಂಗವನ್ನು ಇತ್ತಾದರೂ ಕಾಯಕದಲ್ಲಿ ತಲ್ಲೀನರಾಗಬೇಕು ಎಂಬುದಾಗಿ ಆಯ್ದಕ್ಕಿ ಮಾರಯ್ಯ ಅವರು ಕಾಯಕದ ಮಹತ್ವವನ್ನು ನಿರೂಪಿಸಿದ್ದಾರೆ. ಮುಂದೆ ಎಸ್ ಆರೇಳು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಬೇಕು. ಮೂರಂಕದ ಪ್ರಶ್ನೆ. ಪ್ರಶ್ನೆ ಒಂದು ಇಪ್ಪತ್ತೈದು, ಮಲೆನಾಡಿನಲ್ಲಿ ಹುಲಿಗಳಿಂದಾಗುತ್ತಿದ್ದ ತೊಂದರೆಗಳನ್ನು ಹೇಗೆ ವರ್ಣಿಸಲಾಗಿದೆ? ಇಲ್ಲಿ ಮಲೆನಾಡಿನಲ್ಲಿ ಹುಲಿಗಳ ಕಾಟ ಬಹಳ ಇತ್ತು. ಮಲೆನಾಡಿನ ಹಿರಿಯರಿಗೆ ಹುಲಿಯು ದೂರದಲ್ಲಿ ಕೂಗುತ್ತಿದ್ದರೆ ಥಟ್ಟನೆ ತಿಳಿದು ಬಿಡುತ್ತಿತ್ತು. ಹುಲಿಗಳ ಶಬ್ದಕ್ಕೆ ಕೊಟ್ಟಗೆಯ ದನಗಳು ಗಡಗಡ ನಡಗಲು ಆರಂಭಿಸುತ್ತಿದ್ದವು. ಅವುಗಳ ಕೊರಳಿನಲ್ಲಿ ಕಟ್ಟಿದ ಘಂಟೆ ಜೋರು ಶಬ್ದವನ್ನ ಮಾಡುತ್ತಿತ್ತು. ಲೇಖಕರು ಅವರ ಅಮ್ಮ ಮತ್ತೆ ಅಜ್ಜ ಚಿಮಣಿಯ ದೀಪದ ಬೆಳಕಿನಲ್ಲಿ ಒಳಗಡೆ ಕುಳಿತು ಎಲ್ಲಿ ಹುಲಿ ನಮ್ಮ ಕೊಟ್ಟಿಗೆಗೂ ನುಗ್ಗಿಬಿಡುತ್ತದೆಯೋ ಎಂದು ಕಾಯುತ್ತಿದ್ದರು. ಮನೆಗೆ ನಿತ್ಯ ಆಳುಗಳು ಬಂದಾಗ ಯಾವುದೋ ಹುಲಿ ಯಾವುದೋ ದನವನ್ನು ಕಾಡಿನಲ್ಲಿ ಹಿಡಿತು, ಅವರ ಮನೆ ದನ ಹೋಯಿತು, ಅವರ ಮನೆ ದನ ಹೋಯಿತು ಎಂದು ಮಾತನಾಡಲು ಶುರು ಮಾಡುತ್ತಿದ್ದರು. ಲೇಖಕರಿಗೆ ಆಗ ಹುಲಿ ನಿಜವಾದ ಹಸಿದ ಕಣ್ಣುಗಳ ಕೊರೆದಾಡಿಯ ಮುಖವಾಗಿ ಕಾಣುತ್ತಿತ್ತು. ಲೇಖಕರು ಹುಲಿಯ ಭಯದಿಂದ ಪಾರಾಗಲು ಅವರ ಅಜ್ಜ ಹೇಳಿಕೊಟ್ಟ ಅರ್ಜುನ ಮಂತ್ರವನ್ನು ಹೇಳಿಕೊಳ್ಳುತ್ತಿದ್ದರು. ಅರ್ಜುನ ಮಂತ್ರವನ್ನು ಹೇಳುತ್ತಾ ನಿದ್ದೆ ಹೋಗುತ್ತಿದ್ದರು. ಅವರ ಅಮ್ಮ ಮಾತ್ರ ನಿದ್ದೆ ಮಾಡುತ್ತಿರಲಿಲ್ಲ. ಬೆಳಿಗ್ಗೆ ಎದ್ದು ಕೊಟ್ಟಿಗೆಯಲ್ಲಿ ಎಲ್ಲಿ ದನಗಳಿವೆ ಎಂದು ಗೊತ್ತಾದಾಗ ಮನಸ್ಸಿಗೆ ಸಮಾಧಾನವಾಗುತ್ತಿತ್ತು ಅಂತಕ್ಕದ್ದನ್ನು ಬರೆದ್ರೆ ಸಾಕು. ಇನ್ನೊಂದು ಪ್ರಶ್ನೆ ಇತ್ತು, ಒರಿಜಿನಲ್ ಮತ್ತು ಚರಟದ ಕಾಪಿಯನ್ನು ಸಿದ್ಧಗೊಳಿಸುತ್ತಿದ್ದ ಬಗೆಯನ್ನು ವಿವರಿಸಿರಿ. ಇದು ಕೂಡ ಕೊಟ್ಟಿದ್ದೀನಿ, ನೋಡ್ಕೊಡ್ರಿ. ಇನ್ನೊಂದು ಪತ್ರ ಇದೆ ನೋಡಿ, ಇಪ್ಪತ್ತಾರನೇ ಪ್ರಶ್ನೆ ನಾಲ್ಕಂಕಕ್ಕೆ. ವಿಷಯ, ನಿಮ್ಮನ್ನ ಮೈಸೂರಿನ ಕುವೆಂಪು ನಗರದ ಬಸವಣ್ಣ ಅಂತ ಭಾವಿಸಿಕೊಂಡು ನಿಮ್ಮ ಬಡಾವಣೆಗೆ ಶುದ್ಧ ಕುಡಿಯುವ ನೀರಿನ ಸೌಲಭ್ಯವನ್ನು ಒದಗಿಸುವಂತೆ ಕೋರಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಪತ್ರವನ್ನು ಬರೀರಿ. ಫಸ್ಟಿಗೆ ದಿನಾಂಕ ಮತ್ತು ಸ್ಥಳ ಹಾಕಬೇಕು. ಆಮೇಲೆ ಇಂದ ಆಲ್ರೆಡಿ ಮೇಲೆ ಕೊಟ್ಟಿದ್ದಾರೆ ಬಸವಣ್ಣ ಕುವೆಂಪು ನಗರ ಮೈಸೂರು ಅಂತ. ಯಾರಿಗೆ ಬರಿಬೇಕು? ಆಯುಕ್ತರು ನಗರ ಪಾಲಿಕೆ ಮೈಸೂರು ಅವರಿಗೆ ಬರಿಬೇಕು. ವಿಷಯ ಕೊಟ್ಟಿದ್ರು, ನಮ್ಮ ಕುವೆಂಪು ನಗರದ ಬಡಾವಣೆಗೆ ಕುಡಿಯುವ ಶುದ್ಧ ನೀರಿನ ಸೌಲಭ್ಯವನ್ನು ಒದಗಿಸುವಂತೆ ಕೋರಿ ಅಂತ ಬರೆದು ಪತ್ರದ ಒಡಲನ್ನು ಈ ತರನಾಗಿ ಬರೆದು ಕೆಳಗಡೆ ಸಮಾಪನ ಮಾಡಿ ನಿಮ್ಮ ಸಹಿ ಅಂತ ಬರೆದ್ರೆ ಈ ಮನವಿ ಪತ್ರ ಆಗ್ತದೆ. ಇನ್ನು ಪ್ರಬಂಧ ಕೇಳಿದ್ರು, ರಾಷ್ಟ್ರೀಯ ಹಬ್ಬಗಳು. ಯಾವುದೇ ಒಂದು ಪ್ರಬಂಧವನ್ನು ಬರಿಬೇಕಾದ್ರೆ ಮೂರು ಹಂತಗಳನ್ನು ಬರಿಬೇಕು. ಮೊದಲನೇದು ಪ್ರಸ್ತಾವನೆ, ಎರಡು ವಿಷಯ ನಿರೂಪಣೆ, ಮೂರನೇದು ಉಪಸಂಹಾರ. ಒಂದು ಹನ್ನೆರಡರಿಂದ ಹದಿನೈದು ಸಾಲುಗಳಲ್ಲಿ ಮೀರದಂತೆ ನಿಮಗೆ ಪ್ರಬಂಧವನ್ನು ಬರೆದ್ರೆ ಖಂಡಿತವಾಗಿ ಸ್ನೇಹಿತರೆ ನಿಮ್ಗೆ ಏನು ಮಾಡ್ತಾರೆ, ಅಷ್ಟು ಅಂಕಗಳನ್ನು ಕೊಡ್ತಾರೆ ಅಂತ ಹೇಳ್ತಾ ಇದು ಒಂದು ಮಾಡೆಲ್ ಕ್ವಶನ್ ಪೇಪರ್ ಇದೆ. ಸೊ ನಾವು ನೆಕ್ಸ್ಟ್ ಮಾಡಲಲ್ಲಿ ಇನ್ನಷ್ಟು ಪ್ರಶ್ನೆ ಪತ್ರಿಕೆಗಳೊಂದಿಗೆ ನಿಮಗೆ ಸಿಗ್ತೀವಿ. ಇನ್ನೊಂದು ನಿಬಂಧ ಇತ್ತು, ನಾನು ಮೆಚ್ಚಿದ ಪುಸ್ತಕ. ಇದನ್ನು ಕೂಡ ಪ್ರಸ್ತಾವನೆ, ವಿಷಯ ನಿರೂಪಣೆ ಮತ್ತು ಉಪಸಂಹಾರವನ್ನು ಹಾಕಿ ಬರೀಬಹುದು. ಸೊ ಇನ್ನಷ್ಟು ಪ್ರಶ್ನೆ ಪತ್ರಿಕೆಗಳೊಂದಿಗೆ.